ದಸರಾ ಹಬ್ಬದ ಎರಡನೇ ದಿನ ನೈವೇದ್ಯಕ್ಕೆ ನಾನು ಇಲ್ಲಿ ಬನ್ಸಿ ರವೆ ಹಾಗೂ ಬೆಲ್ಲನ ಯೂಸ್ ಮಾಡಿಕೊಂಡು ಬೆಲ್ಲದ ಸಿರಾ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, MANSU SHAKAHARI ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬೆಲ್ಲದ ಸಿರಾ ಮಾಡಲಿಕ್ಕೆ ನಾನಿಲ್ಲಿ ಒಂದು ಕಪ್ನಷ್ಟು ಬನ್ಸಿ ರವೆ ಹಾಗೂ ಒಂದು ಕಪ್ನಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ನೀವು ತಿನ್ನುವಂತಹ ಸಿಹಿಗೆ ಅನುಸಾರವಾಗಿ ಬೆಲ್ಲದ ಕ್ವಾಂಟಿಟಿನ ಹೆಚ್ಚು ಅಥವಾ ಕಡಿಮೆ ಮಾಡ್ಕೋಬಹುದು. ಒಂದೆರಡು ಚಮಚ ತುಪ್ಪ ಹಾಕಿ ಬನ್ಸಿ ರವೆನ ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು. ಲೈಟಾಗಿ ಕಲರ್ ಚೇಂಜ್ ಆಗಿ ಒಂದು ಒಳ್ಳೆ ಆರೋಮ ಬರೋ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ರವೆಯ ಕಲರು ಸ್ವಲ್ಪ ವೈಟಿಶ್ ಆಗುತ್ತೆ. ಇಷ್ಟಾದರೆ ರವೆ ಚೆನ್ನಾಗಾಗಿದೆ ಅಂತ ಅರ್ಥ. ಇದನ್ನು ಒಂದು ತಟ್ಟೆಗೆ ತಕ್ಕೊಳ್ಳೋಣ. ಗೋಡಂಬಿ ಮತ್ತು ದ್ರಾಕ್ಷಿನ ಹುರ್ಕೊಳ್ಳಿಕ್ಕೆ ನಾನಿಲ್ಲಿ ಎರಡರಿಂದ ಮೂರು ಚಮಚ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪಕ್ಕಾದ್ಮೇಲೆ ಅದಕ್ಕೆ ಗೋಡಂಬಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗೋಡಂಬಿ ಲೈಟಾಗಿ ಕಲರ್ ಚೇಂಜ್ ಆಗ್ತಾ ಇದೆ ಅಂದಾಗ ಸ್ವಲ್ಪ ದ್ರಾಕ್ಷಿನೂ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಗೋಡಂಬಿ ಮತ್ತು ದ್ರಾಕ್ಷಿ ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನು ಒಂದು ತಟ್ಟೆಗೆ ತಕ್ಕೊಳ್ತಾ ಇದ್ದೀನಿ. ಅದೇ ಪಾತ್ರೆಗೆ ನಾನಿಲ್ಲಿ ಒಂದು ಕಪ್ ಬನ್ಸಿ ರವೆಗೆ ಮೂರರಿಂದ ಮೂರು ಕಾಲು ಕಪ್ನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಸಣ್ಣ ರವದಿಂದ ಮಾಡಿಕೊಂಡ್ರೆ ಎರಡೂವರೆಯಿಂದ ಮೂರು ಕಪ್ನಷ್ಟು ನೀರು ಸಾಕಾಗುತ್ತೆ. ಇಲ್ಲಿ ನಾನು ಉಪ್ಪಿಟ್ಟು ರವದಿಂದ ಸಿರಾ ಮಾಡ್ತಿರೋದ್ರಿಂದ ನೀರು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಸೊ ನಾನಿಲ್ಲಿ ಮೂರರಿಂದ ಮೂರು ಕಾಲು ಕಪ್ನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಕುದಿಬೇಕಾದ್ರೆ ಒಂದು ಕಪ್ನಷ್ಟು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಕುಟ್ಕೊಂಡಿರುವಂತಹ ಯಾಲಕ್ಕಿ ಪುಡಿನೂ ಹಾಕ್ಕೊಂಡು ಬೆಲ್ಲ ಕರಗೋ ತನಕ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಬೆಲ್ಲ ಕರಗಿದೆ, ನೀರು ಸಹ ಚೆನ್ನಾಗಿ ಕುದೀತಾ ಇದೆ. ಇವಾಗ ಹುರಿದಿಟ್ಕೊಂಡಿರುವಂತಹ ರವೆನ ಹಾಕ್ಕೊಳ್ಳೋಣ. ನೀವು ಸಣ್ಣ ರವೆಯಿಂದ ಮಾಡಿದರೆ ರವೆನ ಹಾಕೋಬೇಕಾದ್ರೆ ಕಂಟಿನ್ಯೂಯಸ್ ಆಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಇದು ಬನ್ಸಿ ರವೆಯಿಂದ ಮಾಡ್ತಾ ಇರೋದ್ರಿಂದ ಒಟ್ಟಿಗೆ ನಾವು ಹಾಕಿ ಒಂದು ಸರ್ತಿ ಗಂಟುಗಳಾಗದೇ ಇರೋ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ನಾವು ಇದನ್ನು ಬೇಯಿಸ್ಕೋಬೇಕು. ಮುಚ್ಚಳನ ಮುಚ್ಚಿ ಕ್ಲೀನಾಗಿ ಬೇಯಿಸ್ಕೊಳ್ಳೋಣ. ಆಗಾಗ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಈಗ ನೀರೆಲ್ಲ ಇಂಗಿದೆ, ರವೆ ಕೂಡ ಗಟ್ಟಿಯಾಗಿದೆ. ಈಗ ನಾವು ಫ್ಲೇಮ್ನ ಫುಲ್ ಕಂಪ್ಲೀಟಾಗಿ ಲೋ ಮಾಡಿ ಇದನ್ನು ಬೇಯಿಸ್ಕೋಬೇಕು. ನೀರೆಲ್ಲ ಹೀರ್ಕೊಂಡು ಈ ರೀತಿ ರವೆ ಗಟ್ಟಿಯಾದಾಗ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಈಗ ನಾಲ್ಕರಿಂದ ಐದು ಚಮಚದಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಈ ಪ್ರಸಾದ ಮಾಡಲಿಕ್ಕೆ ಒಂದು ಅರ್ಧ ಬಟ್ಲಷ್ಟು ತುಪ್ಪ ಬೇಕಾಗತ್ತೆ. ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂತಹ ಗೋಡಂಬಿ ಹಾಗೂ ದ್ರಾಕ್ಷಿನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಈ ರೀತಿ ಮೆತ್ತಗೆ ಬಂದಿದೆ ಸಿರಾ. ಒಂದು ವೇಳೆ ನೀವು ನೀರಿನ ಕ್ವಾಂಟಿಟಿ ಕಡಿಮೆ ಆಯಿತು, ನೀರನ್ನು ಕಡಿಮೆ ಹಾಕ್ಕೊಂಡ್ರಿ ಅಂತಂದರೆ ತುಂಬಾ ಗಟ್ಟಿಯಾಗುತ್ತೆ, ಇಲ್ಲ ಉದುರುದ್ರಾಗ್ಬಿಡುತ್ತೆ. ಬನ್ಸಿ ರವೆನ ಯೂಸ್ ಮಾಡಿಕೊಂಡು ಬೆಲ್ಲ ಹಾಕಿ ಮಾಡಿದಂತಹ ಈ ಸಿರಾ ನಮ್ಮ ದೇವಿಯ ನೈವೇದ್ಯಕ್ಕೆ ರೆಡಿ ಆಯಿತು. ಎರಡನೇ ದಿನ ಆಗಿರೋದ್ರಿಂದ ಮಂಗಳವಾರದ ರಂಗೋಲಿನ ಹೇಳ್ಕೊಡ್ತಾ ಇದ್ದೀನಿ. ಮುಂಚೆನೇ ಹೇಳ್ದಂಗೆ ಶ್ರೀಕಾರ, ಶಂಕು, ಚಕ್ರ, ಪದ್ಮ ಇರಲೇಬೇಕು ರಂಗೋಲಿ ಹಾಕಬೇಕಾದ್ರೆ.
ಮಂಗಳವಾರದ ರಂಗೋಲಿ ಬಂದ್ಬಿಟ್ಟು ಶಕ್ತಿಯಿಂದ ಜಯ ಅಂತ ಹೇಳಿಬಿಟ್ಟು ಇದನ್ನಂತೂ ಬಿಡಿಸೋದು ತುಂಬಾ ಸುಲಭ. ಮೊದಲಿಗೆ ನಾವು ಓಂಕಾರನ ಹಾಕ್ಕೋಬೇಕು. ಅದರ ಸುತ್ತ ಒಂದು ಸರ್ಕಲ್ ಹಾಕಬೇಕು. ಹಾಕಿರುವಂತಹ ಸರ್ಕಲ್ ಮೇಲೇ ಒಂದು ಏಳು ಚಿಕ್ಕ ಚಿಕ್ಕದಾದಂತಹ ಸರ್ಕಲ್ನ ಹಾಕ್ಕೋಬೇಕು. ಇದಿಷ್ಟನ್ನು ಬಿಡಿಸಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕೋಬೇಕು. ಎರಡನೇ ದಿನದ ಇವತ್ತಿನ ವಿಡಿಯೋ ಬನ್ಸಿ ರವೆ ಹಾಗೂ ಬೆಲ್ಲದಿಂದ ಮಾಡಿದಂತಹ ಸಿರಾ ಹಾಗೆ ಮಂಗಳವಾರದ ರಂಗೋಲಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬುಧವಾರದ ರಂಗೋಲಿ ಹಾಗೂ ಇನ್ನೊಂದು ನೈವೇದ್ಯದೊಂದಿಗೆ ಮತ್ತೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ನಮಸ್ಕಾರ.